Mangaluru ಅಂದಾಗ it feels like a home. ನನಗೆ ಎಲ್ಲೋ ಬೇರೆ ಊರಿಗೆ ಬಂದಿದ್ದೀನಿ ಅಂತ ಆಗಲ್ಲ. ಊದ್ ಪೂಜೆಗೆ ಬಂದಾಗ, ಉದಯ್ ಅವರು ಊದ್ ಪೂಜೆಗೆ ಬಂದಾಗ ಹೇಳಿದ್ದೆ ನಾನು, ತುಳು ಸಿನಿಮಾ ಮಾಡ್ತೀನಿ, ತುಳುವಲ್ಲೇ ಮಾತಾಡ್ತೀನಿ ಅಂತ. ಈ ಸಲ ಖಂಡಿತವಾಗ್ಲೂ ತುಳುವಲ್ಲೇ ಮಾತಾಡೋದು ನೋಡ್ತೀರಿ. ಅದ್ಭುತವಾದ ಒಂದು ಕಥೆ, ತುಂಬ ಒಳ್ಳೆ ಟೀಮ್, ಟೆಕ್ನಿಕಲಿ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು. ಸೊ ಒಂದು ತುಳು ಸಿನಿಮಾ ಮಾಡಬೇಕಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಒಂದೆರಡು ಮಾತುಕತೆನೂ ನಡೆದಿತ್ತು, ಕಾರಣಾಂತರಗಳಿಂದ ಅದು ಟೇಕ್ ಆಫ್ ಆಗಿರಲಿಲ್ಲ. ಆ್ಯಂಡ್ ಈ ಮೂಲಕ ಅಫಿಷಿಯಲಿ ನಾನು ಕಜ್ಜಾ ಸಿನಿಮಾದ ಮೂಲಕ ತುಳುನಾಡಲ್ಲಿ ತುಳು ಸಿನಿಮಾಗೆ ಎಂಟ್ರಿ ಆಗ್ತಿರೋದು ಬಹಳ ಖುಷಿ ಇದೆ.
Bombat Cinema ತೂಪುನಂಚಿನ ಮಾತ ತುಳು ಪ್ರೇಕ್ಷಕರ್ಲ ನಮಸ್ಕಾರ. ಯಾನ್ ಸೂರಜ್ ಮಂಗಳೂರು. ಇನಿ ನಮ್ಮ ಒಂಜಿ ಕುಡ್ಲಡ್ ಕಜ್ಜ ಪನ್ಪುನಂಚಿನ ಒಂಜಿ ತುಳು ಸಿನಿಮಾದ ಸೆಟ್ಟಿಗೆ ಬೈದ. ಇನಿ ವಿಶೇಷದಾದಂದು ಪನ್ನಾಗ ನಮ್ಮ ಕನ್ನಡದ ಪುಗರ್ತದ ಕಲಾವಿದೆ, ಟಗರು ಸಿನಿಮಾಡು ಚಿಟ್ಟೆ ಆದ ನಮ್ಮ ಮಾತಿರಲ್ಲ ರಂಜಿಸಾಯಿನಂಚಿನ ವಶಿಷ್ಠ ಸರ್ ಇನಿ ಕುಡ್ಲಗ್ ಬೈದೇರ್.
Vasishta Simha.
ಸರ್, ಹೇಗಿದ್ದೀರಾ? ಮಂಗಳೂರಿಗೆ ಸ್ವಾಗತ.
ನಾನು ಚೆನ್ನಾಗಿದ್ದೀನಿ, ನಿಮಗೆ ನಿಗಲೇ ಹೆಚ್ಚು ಒಳ್ಳರು.
ಸರ್, ನಾವು ಕೂಡ ಸೌಖ್ಯ. ನೀವು ತುಳು ಕಲ್ತು ಮಾತಾಡ್ತಿರೋದು ನಮಗೆ ತುಂಬ ಖುಷಿ ಸರ್.
ಕಲಿತಾ ಇದ್ದೀನಿ, ಅಂದರೆ ಅರ್ಥ ಆಗುತ್ತೆ. ಅಂದರೆ ಆಫ್ ಆ್ಯಂಡ್ ಆನ್ ಇರ್ತೀವಲ್ಲ, ಕಂಟಿನ್ಯೂಸ್ ಆಗಿ ಇಲ್ಲೇ ಟಚಲ್ಲಿದ್ದರೆ ಬಂದ್ಬಿಡುತ್ತೆ.
ತುಂಬ ಖುಷಿ. ಇವತ್ತು ಕಜ್ಜ ಅನ್ನುವಂಥ ಒಂದು ತುಳು ಸಿನಿಮಾದ ಸೆಟ್ಟಲ್ಲಿ ನಾವಿದ್ದೇವೆ. ನೀವು ತುಳು ಭಾಷೆಗೆ ಒಂದು ಸ್ಪೆಷಲ್ ಅಪಿಯರೆನ್ಸ್ ಇಲ್ಲಿ ಕೊಡ್ತಾ ಇರುವಂಥದ್ದು ಬಹಳ ಒಂದು ಮನಸ್ಸಿಗೆ ಖುಷಿಯಾದಂಥ ವಿಚಾರ. ಕನ್ನಡದಲ್ಲಿ ಹಾಗೂ ಬೇರೆ ಭಾಷೆಗಳಲ್ಲಿ ನೀವು ತುಂಬ ರಾರಾಜಿಸಿದ್ದೀರಾ. ನಿಮ್ಮ ವಾಯ್ಸಿಗೆ ಫ್ಯಾನ್ಸ್ ಇದ್ದಾರೆ, ನಿಮ್ಮ ಆ್ಯಕ್ಟಿಂಗ್ಗೆ ಫ್ಯಾನ್ಸ್ ಇದ್ದಾರೆ. ಮಂಗಳೂರಿಗೆ ಮತ್ತು ವಶಿಷ್ಠ ಅವರಿಗೆ ಏನಾದರೂ ನಂಟಿದೆಯಾ?
ಬಹಳ ಬಹಳ ನಂಟಿದೆ. ಮೊದಲನೇದಾಗಿ ಅಂದರೆ ನನ್ನ ನೋಡಿದವರೆಲ್ಲ ಸಾಮಾನ್ಯವಾಗಿ ನಿಮ್ಮದು ಮಂಗಳೂರ ಅಂತಾರೆ, ಇಲ್ಲ ತುಳುವಲ್ಲಿ ಮಾತಾಡಿಸ್ತಾರೆ. ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಹೌದು ಅನ್ನೋಕ್ಕೂ ಆಗಲ್ಲ. ಆ ಥರ ಒಂದು ಜಿಜ್ಞಾಸೆ. ಏನಂದರೆ ನನಗೆ ಚಿಕ್ಕ ವಯಸ್ಸಿಂದ ಮಂಗಳೂರು ನಂಟಿದೆ. ನಾನು ನನ್ನ ಅಟ್ಲೀಸ್ಟ್ ಅಂದರೂ ದಸರಾ ವೆಕೇಷನ್ಸ್ ಇಲ್ಲಾಂದರೆ ಸಮ್ಮರ್ ವೆಕೇಷನ್ಸ್ ಖಂಡಿತವಾಗ್ಲೂ ಇಲ್ಲಿ ಬಂದು ಇದ್ದು ಹೋಗ್ತಾ ಇದ್ದೆ. ದಿನಗಟ್ಟಲೆ ತಿಂಗಳುಗಟ್ಟಲೆ ಇದ್ದೀನಿ. ತುಂಬ ಜನ ಒಳ್ಳೊಳ್ಳೆ ಗೆಳೆಯರಿದ್ದಾರೆ, ಸಂಬಂಧಿಕರಿದ್ದಾರೆ. ಆ್ಯಂಡ್ ಈ ನಡುವೆ ಮತ್ತಂದರೆ ಕಳೆದ ಒಂದು 2-3 ವರ್ಷದಿಂದ ಅಂದ್ಕೊಳ್ತಾ ಇದ್ದೆ, ಅಂದರೆ ಈ ಊರಿಷ್ಟ, ತುಳುನಾಡಿಷ್ಟ, ಜನ ಇಷ್ಟ, ಇಷ್ಟು ಒಳ್ಳೆ ಸ್ನೇಹಿತರಿದ್ದಾರೆ, ಒಂದು ಬಳಗ ಇದೆ, ಅಭಿಮಾನಿಗಳಿದ್ದಾರೆ. ಸೊ ಒಂದು ತುಳು ಸಿನಿಮಾ ಮಾಡಬೇಕಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಒಂದೆರಡು ಮಾತುಕತೆನೂ ನಡೆದಿತ್ತು, ಕಾರಣಾಂತರಗಳಿಂದ ಅದು ಟೇಕ್ ಆಫ್ ಆಗಿರಲಿಲ್ಲ. ಆ್ಯಂಡ್ ಈ ಮೂಲಕ ಅಫಿಷಿಯಲಿ ನಾನು ಕಜ್ಜಾ ಸಿನಿಮಾದ ಮೂಲಕ ತುಳುನಾಡಲ್ಲಿ ತುಳು ಸಿನಿಮಾಗೆ ಎಂಟ್ರಿ ಆಗ್ತಿರೋದು ಬಹಳ ಖುಷಿ ಇದೆ. ಒಂದೊಂದು ಅದ್ಭುತವಾದ ಒಂದು ಕಥೆ, ತುಂಬ ಒಳ್ಳೆಯ ಟೀಮ್, ಟೆಕ್ನಿಕಲಿ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು. ಆ್ಯಂಡ್ ಇದರಲ್ಲಿ ನನ್ನ ನನ್ನ ಗೆಳೆಯ, ನನ್ನ ಬ್ರದರ್ ಉದಯ್ ಪೂಜಾರಿ, ನಾನು ಇದರಲ್ಲಿ ಆ್ಯಕ್ಟ್ ಮಾಡೋಕ್ಕೆ, ಈ ಸಿನಿಮಾಗೆ ಎಂಟ್ರಿ ಬರೋದಕ್ಕೆ one of the main reason. ಆತನ ಬಗ್ಗೆ ಎಲ್ರಿಗೂ ಗೊತ್ತಿರೋದೆ, ಎಂಥ ಒಳ್ಳೆ ವ್ಯಕ್ತಿತ್ವ, ಎಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತ. ಸೊ ಆ ಥರದ ವ್ಯಕ್ತಿಗಳು ಕೇಳಿದಾಗ ನಮ್ಮದು ಒಂದು ಹಳ್ಳಿ ಸೇವೆ ಇರಲಿ ಅನ್ನೋದು ಒಂದು ಆಶಾಭಾವನೆ.
ಆಮೇಲೆ ಕಲಾವಿದರಿಗೆ ಭಾಷೆಯ ಪರಿಮಿತಿ ಇರುವುದಿಲ್ಲ.
ಖಂಡಿತ ಇಲ್ಲ. ಏನಂದರೆ ಆಲ್ರೆಡಿ ನಾನು ಕನ್ನಡ ಸಹಜವಾಗಿ ಮಾಡ್ತಾನೆ ಇದ್ದೀನಿ ಆ್ಯಂಡ್ ತೆಲುಗು ಮಾಡ್ತಾ ಇದ್ದೀನಿ, ತಮಿಳ್ ಎಂಟ್ರಿ ಆಗಿದ್ದೀನಿ. ಇದು ಹೊಸದಾಗಿ ತುಳು ಭಾಷೆಗೆ ಎಂಟ್ರಿ, ತುಳು ಸಿನಿಮಾಗೆ ಎಂಟ್ರಿ.
ಸಿನಿಮಾ ಲವ್ಲಿ ಕೂಡ ಮಂಗಳೂರು ಸುತ್ತಮುತ್ತ ಕರಾವಳಿಯಲ್ಲಿ.
ಹೌದು, ಇಲ್ಲೇ ಶೂಟ್ ಆಗಿತ್ತು. ಇಲ್ಲೇ ತುಂಬ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿತ್ತು. So it's always a special feeling. Mangaluru ಅಂದಾಗ it feels like a home. ನನಗೆ ಎಲ್ಲೋ ಬೇರೆ ಊರಿಗೆ ಬಂದಿದ್ದೀನಿ ಅಂತ ಆಗಲ್ಲ. ಏನು ಇಲ್ಲಿ ಬೇಸಿ ಒಂದು ತಡೆಯೋಕ್ಕಾಗಲ್ಲ ಅನ್ನೋದು ಬಿಟ್ಟರೆ, ಅದರ್ವೈಸ್ ಇಲ್ಲಿ ಸುಮ್ಮನೆ ಏನು ಒಂದು ಸ್ಲಿಂಗ್ ಬ್ಯಾಗ್ನೇ ತಗೊಂಡು ಬಂದರೂ ಆರಾಮಾಗಿ ಬದುಕ್ಬೋದಿಲ್ಲ ನಾನು. ಅಷ್ಟು ಒಳ್ಳೆ ಗೆಳೆಯರಿದ್ದಾರೆ, ಅಷ್ಟೇ ಒಳ್ಳೆ ಜನ ಆ್ಯಂಡ್ ಅಷ್ಟೇ ಒಳ್ಳೆ ಭಾಷೆ, ಅಷ್ಟೇ ಒಳ್ಳೆ ಊಟ, ಎಲ್ಲವೂ ಎಲ್ಲವೂ ಇಷ್ಟ.
ಫುಡ್ಡಲ್ಲಿ ವಸಿಷ್ಠ ಸರ್ ಮಂಗಳೂರಿಗೆ ಬಂದರೆ ಏನು ಕೋಸ್ಟಲ್ ಕುಸಿನಲ್ಲಿ ಏನು ಇಷ್ಟಪಡ್ತಾರೆ?
ಖಂಡಿತ ಇಲ್ಲ, ನಾನು ವೆಜಿಟೇರಿಯನ್ನು. ಹಾಗಾಗಿ ಕೋಸ್ಟಲ್ ಕ್ವಿಸಿನಲ್ಲಿ ವೆಜಿಟೇರಿಯನ್ ಸೆಕ್ಟ್ ಏನಿದೆ, ಈಗ ನೀರು ದೋಸೆ ಇರಲಿ, ಟೊಮೆಟೊ ಕರಿ, ಗೀ ರೋಸ್ಟು, ಈ ಥರದ್ದು ತುಂಬ ಇಷ್ಟಪಟ್ಟು ತಿಂತೀನಿ. ಸ್ವಲ್ಪ ಖಾರ ಖಾರ ಹೇಳಿ ಮಾಡಿಸ್ಕೊಂಡು ತಿಂತೀನಿ. ಅದೇ ನನಗೆ ಬಾಲ್ಯದಿಂದ ರೂಢಿ ಇರೋದ್ರಿಂದ ನನಗೆ ಗೊತ್ತು ಎಲ್ಲೇನು ಸಿಗುತ್ತೆ ಅಂತ, and yeah, go by that. So ಹಾಗಾಗಿ ಒಂದು ಸ್ಪೆಷಲ್ ಫೀಲಿಂಗ್.
ಎಸ್, ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ, ನಮ್ಮನ್ನು ರಂಜಿಸಿದ್ದೀರಾ. ತುಳುವಿಗೆ ಬಂದಿದ್ದು ಸರ್, ಕೋಸ್ಟಲ್ ವುಡ್ ತುಳು ಭಾಷೆಯಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ. ವರ್ಷಕ್ಕೆ ಒಂದು 12 ಸಿನಿಮಾ, ಇಲ್ಲಿ ತನಕ ಒಂದು 150 ಸಿನಿಮಾ ಬಿಡುಗಡೆ ಆಗಿದೆ. 50 ವರ್ಷದ ಇತಿಹಾಸ ತುಳು ಸಿನಿಮಾ ಇಂಡಸ್ಟ್ರಿಗಿದೆ. ಏನಾದರೂ ನಿಮಗೆ ಸ್ವಲ್ಪ ನಾಲೆಜಲ್ಲಿ ತುಳು ಇಂಡಸ್ಟ್ರಿ ಬಗ್ಗೆ ಕೇಳಿಪಟ್ಟಿರುವಂಥದ್ದು, ಇಲ್ಲಿನ ಸಿನಿಮಾಗಳ ಹಿನ್ನೆಲೆ ನಿಮಗೆ ಏನಾದರೂ ಗೊತ್ತಿದೆಯಾ?
ನಾನು ಒಂದಷ್ಟು ಕೇಳ್ಪಟ್ಟಿದ್ದೀನಿ. ನನಗೆ ಅದೇ ಹೇಳದ್ನಲ್ಲ, ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ತುಳು ಇಂಡಸ್ಟ್ರಿಲೂ ಕೂಡ. ರೂಪೇಶ್ ಒಳ್ಳೆ ಫ್ರೆಂಡ್ ನನಗೆ. ರೂಪೇಶ್ ಶೆಟ್ಟಿ ಆ್ಯಂಡ್ ಆಗಾಗ ಮಾತಾಡ್ತಾ ಇರ್ತೀವಿ. ಆ್ಯಂಡ್ ತುಂಬ ಜನ ಫ್ರೆಂಡ್ಸ್ ಸರ್ಕಲ್ಸ್, ಈಗ ರಕ್ಷಿತ್, ರಿಷಬ್, ರಾಜ್ ಎಲ್ಲ ಇಲ್ಲಿಂದನೇ ಬಂದವರಲ್ಲ, ಎಲ್ಲರ ಜೊತೆ ಒಳ್ಳೆ ಒಡನಾಟ ಇದೆ. ಸೊ ತುಂಬ ಕೇಳಿದ್ದೀನಿ. ಆ್ಯಂಡ್ ನನಗೆ ಇಷ್ಟವಾದ ನಟ ಅಂದರೆ ಇಲ್ಲಿ ನನಗೆ ನವೀನ್ ಕುಮಾರ್ ಪಾಟೀಲ್ ಅವರು ಇಷ್ಟ. ಭಾರಿ ಅದ್ಭುತವಾದ ನಟ. ಇಲ್ಲಿ ಕಾಮಿಡಿಗೆ ತುಂಬ ಫೇಮಸ್ ಅಂತ ಕೇಳಿದ್ದೀನಿ. ಅಲ್ಲಿ ತುಂಬ, ಹೌದು, ಆ್ಯಂಡ್ ಅಲ್ಲಿ ಒಂದಷ್ಟು ಪಾತ್ರಗಳು ಮಾಡಿದ್ದಾರೆ, emotional characters. Is amazing. So ಆ ಥರದ ಹಲವಾರು ಹಲವಾರು ಕಲಾವಿದರು, ಅದು ನಮ್ಮ ಪ್ರಕಾಶ್ ತುಮ್ಮಿನಾಡಿದ್ದಾರೆ. ಸೊ ಈ ಥರದವ್ರು ತುಂಬ ಜನ ಅದ್ಭುತವಾದ ಪ್ರತಿಭೆಗಳು ಇಲ್ಲಿಂದ ಅಲ್ಲಿಗೆ ಬಂದಿರೋದು ಅಥವಾ ಇಲ್ಲಿ ಹೆಸರು ಮಾಡಿರೋದು, ಇಲ್ಲಿ ಹೆಸರು ಮಾಡಿ ಬೆಳಕಿಗೆ ಬಂದ ನಂತರ ನಮಗೆ ಗೊತ್ತಾಗಿರೋದು, ಈ ಥರ ತುಂಬ ಉದಾಹರಣೆಗಳಿದ್ದಾವೆ. ಆ್ಯಂಡ್ ಅವ್ರಗಳ ಜೊತೆ ಎಲ್ಲ ಪರಿಚಯ ಇರೋದಾಗಲಿ ಅಥವಾ ಅವ್ರ ಜೊತೆ ಕೆಲಸ ಮಾಡೋದಾಗಲಿ ಬಹಳ ಬಹಳ ನನಗೆ ಖುಷಿ ಕೊಡೋ ವಿಷಯ. ಆ್ಯಂಡ್
ಬೆಂಗಳೂರಿನಲ್ಲಿ ಇದ್ದವರಿಗೆ ಸರ್ ತುಂಬ ಮಿಸ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ ಒಂದು ಬೀಚ್ಗಳು ಮತ್ತು ಪುಣ್ಯಕ್ಷೇತ್ರ. ಮಂಗಳೂರಿಗೆ ಬಂದಾಗಿದ್ದ ಎರಡರ ದರ್ಶನ ಕೂಡ ಆಗುತ್ತಾ?
ಮಂಗಳೂರು ಅಂದಮೇಲೆ ಬೀಚ್ ಅನ್ನೋದು ಸಹಜ ಅಲ್ಲ. ಅಂದರೆ ಅದೇ ಹೇಳ್ದಲ್ಲ, ಆಗಲೇ ಹೇಳ್ದಂಗೆ ಇಲ್ಲಿ ಬಿಸಿಲು ಬಿಸಿ ಒಂದು ನನಗೆ ತಡ್ಕೊಳಕ್ಕಾಗಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲವೂ ಇಷ್ಟ. Otherwise, if not for summer, ಬೀಚ್ಗೆ ಹೋಗ್ತೀನಿ. ಸಮ್ಮರಲ್ಲಿ ಆ ಕಡೆ ಸುಳಿಯೋದಿಲ್ಲ ನಾನು, ಎಕ್ಸೆಪ್ಟ್ ಫಾರ್ ಶೂಟಿಂಗ್. ಅದು ಬಿಟ್ಟರೆ ಇಲ್ಲಿ ದೇವಸ್ಥಾನಗಳು, ಕ್ಷೇತ್ರಗಳು ಬಹಳ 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 ಇಷ್ಟವಾದಂಥ ಕ್ಷೇತ್ರಗಳು.
ನಾನು ಎಷ್ಟು ಸಲ ಬಂದಿದ್ದೀನಿ ನಂಗೆ ಲೆಕ್ಕ ಇಲ್ಲ. ಆ್ಯಂಡ್ ಕಳೆದ ಸಾರಿ ದಸರಾಗೆ ಬಂದಾಗ, ಹೋದ ವರ್ಷದ ದಸರಾಗೆ ಬಂದಾಗ ಇಲ್ಲೇ ಒಂದು 9 ದಿವಸ ಇದ್ದೆ. ನನ್ನ ಬರ್ಡೇ ಕೂಡ ಇಲ್ಲೇ ಆಚರಣೆ ಮಾಡಿದ್ದು. ಸೊ ಈ ಥರದ್ದು ಹಲವಾರು ನೆನಪುಗಳಿದೆ. ಆ್ಯಂಡ್ ಶ್ರೀ ಕ್ಷೇತ್ರಗಳು ಅಂತ ಬಂದಾಗ ಈ ಭಾಗದ ಕ್ಷೇತ್ರಗಳಲ್ಲಿ ನಮಗೆ ಅದು ಏನೋ ಗೊತ್ತಿಲ್ಲದಿರೋ ಒಂದು ಒಲವಿದೆ ಈ ಕ್ಷೇತ್ರಗಳ ಮೇಲೆ. ಸೊ ಅದು ನನಗೆ ಅಂತಲ್ಲ, ಸಾಕಷ್ಟು ನಮ್ಮೆಲ್ರಿಗೂ, ಅಂದರೆ ಅಕ್ರಾಸ್ ಕರ್ನಾಟಕ ಆ ಸೆಳೆತ ಈ ಕಡೆ ಇದ್ದೇ ಇದೆ, ಬರ್ತಾನೆ ಇರ್ತೀವಿ.
ಸೆಳೆಯುತ್ತೆ ಖಂಡಿತ.
ಆ್ಯಂಡ್ ಇಲ್ಲಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳು ಎಸ್ಪೆಷಲಿ, ನಾನು ದುರ್ಗಿ ಭಕ್ತ. ಸೊ ಆ ದೇವಸ್ಥಾನಗಳು ಭಾರಿ ಭಾರಿ ಇಷ್ಟ ಆಗತ್ತೆ ನನಗೆ.
ಎಸ್ ಸರ್, ನಿಮ್ಮ ಗೆಳೆಯ ಉದಯ್ ಪೂಜಾರಿ ಅವರ ಮಾತಿನ ಮೇರೆಗೆ ನೀವು ತುಳು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀರಂತ ಕೇಳಿದ್ವಿ. ಒಂದು 2 ವರ್ಷಗಳ ಹಿಂದೆ ನೋಡಿದಾಗ ಅವರ ಹುಲಿ ವೇಷ ಕುಣಿತದ ತಂಡದ ಒಂದು ಏನೇ ಊದು ಪೂಜೆಗೆ ಅದಕ್ಕೆಲ್ಲ ಬಂದಿದ್ರಿ. ಸೊ ಮಂಗಳೂರಿನ ನಂಟು ಉದಯ್ ಪೂಜಾರಿ ಅವರು, ನಿಮ್ಮ ಗೆಳೆತನದ ಬಗ್ಗೆ ಏನಾದರೂ ಮಾತಾಡೋದು?
ಗೆಳೆತನ ಯಾವಾಗಲೂ ಅಂದರೆ ತುಂಬ ಮಧುರವಾದ ವಿಚಾರ. ಅಂದರೆ ಇದರಲ್ಲಿ ಏನೋ ಎಕ್ಸ್ಪೆಕ್ಟೇಷನ್ನು, ನಾನೇನೋ ನಿಂಗೆ ಕೊಡ್ತೀನಿ, ನೀ ಏನೋ ನಂಗೆ ಕೊಡು, ಅಥವಾ ನಿನ್ನಿಂದ ನಂಗೇನೋ ಆಗಬೇಕು, ನನ್ನಿಂದ ನಿಂಗೇನೋ ಆಗಬೇಕು ಅನ್ನೋ ಒಂದು ಸ್ವಾರ್ಥದ ಹಿನ್ನೆಲೆ ಇಲ್ಲದೇ ಇದ್ದಾಗ ಅದು it's a beautiful thing. ಯಾವಾಗ ಪರಸ್ಪರ ಗೌರವ ಇರುತ್ತೆ, ಪರಸ್ಪರ ಒಳ್ಳೆ ಭಾವನೆ ಇರುತ್ತೆ, ನಮ್ಮವ್ರಿಗೆ ಒಳ್ಳೇದಾಗಬೇಕು ಅನ್ನೋದಿರುತ್ತೆ, ಅಲ್ಲಿ ನಿಸ್ವಾರ್ಥವಾದ ಭಾವನೆ ಇರುತ್ತೆ, ಆಗ ಎಲ್ಲವೂ ಚೆನ್ನಾಗಿರುತ್ತೆ. ಆ್ಯಂಡ್ ಆ ಒಂದು ಚಂದ ಜರ್ನಿನೇ ಈ ನಮ್ಮ ಫ್ರೆಂಡ್ಶಿಪ್ ಅಂತ ನನ್ನ ಅನಿಸಿಕೆ. Since quite a few years ಒಟ್ಟಿಗೆ ಕಲ್ತು ಕ್ರಿಕೆಟ್ ಕೂಡ ಆಡಿದ್ವಿ ನಾವು.
ಹೌದು.
ಸೊ ಕ್ರಿಕೆಟಿಂದನೇ ಪರಿಚಯ ಆಗಿದೆ ನನಗೆ ಉದಯ್. ಅವರ ಆ ದಿನದಿಂದ ಈ ತನಕ ಅವರ ಒಡನಾಟ ಮೊದಲನೇ ದಿವಸ ಹೇಗಿತ್ತು, ಈಗಲೂ ಹಾಗೆ ಇದೆ ಆ್ಯಂಡ್ ಮುಂದೆನೂ ಹಾಗೆ ಇರುತ್ತೆ ಅಂತ ನಂಬ್ತೀನಿ. ಆ್ಯಂಡ್ ಆತನ ಬಗ್ಗೆ ಆಗಲೇ ಹೇಳ್ದಂಗೆ ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳು, ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ತುಂಬ ಜನಕ್ಕೆ ಅವರಿಂದ ಸಹಾಯ ಆಗಂಗೆ ಆಗಬೇಕು. ಅದರಲ್ಲಿ ನನ್ನಿಂದ ಅಳಿದ ಸೇವೆ ಯಾವಾಗ ಸಾಧ್ಯ ಆವಾಗ ನಾನು ಮಾಡ್ತಾ ಇರ್ತೀನಿ.
ಎಸ್ ಸರ್, ಈಗ ತುಳುವಿಗೆ
ಆ್ಯಂಡ್ ಆಸ್ I said, ಈ ಒಂದು ಟೀಮ್, ಕಜ್ಜಾ ಟೀಮ್, ನಮ್ಮ ಸಿದ್ಧಾರ್ಥ್ ಡೈರೆಕ್ಟರ್ ಕಮ್ ಹೀರೋ, ತುಂಬ ಒಳ್ಳೆ ಟ್ಯಾಲೆಂಟ್. ಆತನಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ technically very strong, performance, dance ಇದೆಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾನೆ. ಜೊತೆಗೆ ಆತನಿಗಿರೋ ಕ್ಲಾರಿಟಿ ಸಿನಿಮಾ ಬಗ್ಗೆ, ಆತನಿಗಿರೋ ಪ್ಯಾಷನ್ ಎರಡು ತುಂಬ, ಅಂದರೆ ನೀವು ಸಿನಿಮಾ ಬಂದಾಗ ಇನ್ನೇನು ಫ್ಯೂ ಡೇಸಲ್ಲಿ ನಿಮಗೆ ಪ್ರಮೋಷನಲ್ ಕಂಟೆಂಟ್ ಬರ್ತಾ ಹೋಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ is talent to look out for.
Yes sir, ಈಗ ನೀವು ತುಳುವಿಗೆ ಬಂದಿರುವಂಥದ್ದು, ನಿಮ್ಮ ಡೈಲಾಗ್ ಅಥವಾ ಮಾತಿನ ಇದು ಕನ್ನಡದಲ್ಲೇ ಇರುತ್ತಾ ಅಥವಾ ತುಳುವಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದಾ ಅಂತ?
ಖಂಡಿತ. ನಾನು ಊದ್ ಪೂಜೆಗೆ ಬಂದಾಗ, ಉದಯ್ ಅವರು ಊದ್ ಪೂಜೆಗೆ ಬಂದಾಗ ಹೇಳಿದ್ದೆ ನಾನು, ತುಳು ಸಿನಿಮಾ ಮಾಡ್ತೀನಿ, ತುಳುವಲ್ಲೇ ಮಾತಾಡ್ತೀನಿ ಅಂತ. ಈ ಸಲ ಖಂಡಿತವಾಗ್ಲೂ ತುಳುವಲ್ಲೇ ಮಾತಾಡೋದು ನೋಡ್ತೀರಿ. ತುಳುವಲ್ಲೇ ಒಂದಷ್ಟು ಅದ್ಭುತವಾದ ಡೈಲಾಗ್ಸ್ ಇದೆ. I am sure you will enjoy it.
ನಿಮ್ಮ ಹೆಚ್ಚಿನ ಸಿನಿಮಾಗಳನ್ನು ನೋಡಿದಾಗ ಸ್ವಲ್ಪ ಮಾಸ್ ಎಂಟರ್ಟೈನ್ಮೆಂಟ್ ಆ ಟೈಪ್ ಇರುತ್ತೆ ಸರ್. ಕಜ್ಜಾದಲ್ಲಿ ನಿಮ್ಮ ಪಾತ್ರ ಹೇಗಿರಬಹುದು, ತುಳುವರು ಏನು ಎಕ್ಸ್ಪೆಕ್ಟ್ ಮಾಡಬಹುದು?
ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಅಫ್ಕೋರ್ಸ್. ನಮ್ಮ ಮಾಸ್ ಫಾಲೋಯಿಂಗ್ ನಮ್ಮನ್ನ ಇಷ್ಟು ವರ್ಷದಿಂದ ಸಾಕಿದ್ದಾರೆ. ಅವ್ರಿಗೆ ಯಾವುದೇ ಥರನಾದ ಬೇಜಾರಾಗ್ತಕ್ಕಂಥ ಕೆಲಸ ನಾವು ಮಾಡಲ್ಲ.
ಖಂಡಿತವಾಗ್ಲೂ this cinema will be a very good mass entertainer as well as ಒಂದೊಳ್ಳೆ ಕಂಟೆಂಟು, ಸಂದೇಶ ಕೂಡ ಇದೆ ಸಿನಿಮಾದಲ್ಲಿ.
ಸರ್, ನಿಮ್ಮ ನಾನು ಒಂದು ಹಾಡು ಮತ್ತು ಒಂದು ನಿಮ್ಮ ಸ್ವರದ ನಾನು ಅಭಿಮಾನಿಯಾಗಿ ಕೇಳೋದು, ನೀವು ತುಳು ಭಾಷೆಯಲ್ಲಿ ಫ್ಲೂಯೆನ್ಸಿಯಾಗಿ ಯಾವತ್ತು ತುಳು ಮಾತಾಡ್ತೀರೋ ಅವತ್ತು ನೀವು ಒಂದು ತುಳುವಲ್ಲಿ ಒಂದು ಹಾಡನ್ನು ನಿಮ್ಮ ವಾಯ್ಸಲ್ಲಿ ನೀವು ಒಂದು ಪ್ರಯತ್ನ ಮಾಡಬೇಕು ಸರ್.
ಖಂಡಿತವಾಗ್ಲು, ಖಂಡಿತವಾಗ್ಲು. ಒಂದು ಈಗ ಅಂದರೆ ಈ ಒಂದು ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಅಪಿಯರೆನ್ಸ್ ಕ್ಯಾಮಿಯೋ ಮಾಡ್ತಿದ್ದೀನಿ. ಬಟ್ ಕ್ಯಾಮಿಯೋ ಅನ್ನೋಕ್ಕಿಂತ ಇದು ಒಂದೊಳ್ಳೆ ಸಿಗ್ನಿಫಿಕೆನ್ಸ್ ಇರೋ ಪಾತ್ರ ಕೂಡ ಹೌದು. ವೆರಿ ಶಾರ್ಟ್ಲಿ ಒಂದು ತುಳು cinema, full fledged Tulu cinema ಮಾಡೋ ಆಸೆ ಇದೆ. ಹಾಗೆ ಹಾಡು ನನ್ನ first love, music is my first love. Any time, any time ನಾನು ಅದಕ್ಕೋಸ್ಕರ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಕಲ್ತು ಹಾಡ್ತೀನಿ.
ಸೊ ಮಂಗಳೂರಿನಲ್ಲಿ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ನೀವು ತುಳುವಿಗೆ ಬಂದಿದ್ದೀರಂತ ಕೇಳಿ ಅವ್ರಿಗೂ ಕೂಡ ಈ ವಿಡಿಯೋ ನೋಡಿ ಆಶ್ಚರ್ಯ ಆಗಿರ್ಬೋದು, ವಶಿಷ್ಠ ಸರ್ ಬಂದಿದ್ದಾರೆ ನಮ್ಮ ಮಂಗಳೂರಿಗೆ, ಚಿಟ್ಟೆ ಅವರು ಬಂದಿದ್ದಾರೆ ಅಂತ ಹೇಳಿ. ನಿಮ್ಮ ಮಂಗಳೂರಿನ ಅಭಿಮಾನಿಗಳಿಗೆ, ತುಳು ಭಾಷೆಯ ಅಭಿಮಾನಿಗಳಿಗೆ ನಿಮ್ಮ ಕಿವಿ ಮಾತು ಏನು ಕೊನೆಯದಾಗಿ?
ಇಷ್ಟು ವರ್ಷದಿಂದ ನನ್ನ ಕನ್ನಡ ಸಿನಿಮಾಗಳನ್ನ ನೋಡಿ ಪ್ರೀತಿ ಹಾರೈಕೆ ಏನು ಕೊಟ್ಟಿದ್ದೀರಿ, ಇನ್ನು ಮುಂದೇನೂ ಅದೇ ರೀತಿ ನಿಮ್ಮ ಆಶೀರ್ವಾದ ಪ್ರೀತಿ ನನ್ನ ಮೇಲಿರುತ್ತೆ ಅಂತ ಭಾವಿಸ್ತಾ, ಇರುತ್ತೆ, ಕೊಟ್ಟಿದ್ದೀರಿ, ಇದ್ದೇ ಇರುತ್ತೆ ಅನ್ನೋ ನಂಬಿಕೆ ಕೂಡ ಹೌದು. ಆ್ಯಂಡ್ ಆ ನಂಬಿಕೆಯನ್ನು ಹುಸಿ ಹಾಕ್ಸ್ತಕ್ಕಂಥ ಕೆಲಸನ ಯಾವತ್ತೂ ಮಾಡೋದಿಲ್ಲ. ಆ್ಯಂಡ್ ನಿಮ್ಮನ್ನು ರಂಜಿಸೋದು, ನಿಮ್ಮಿಂದ ಒಂದು ವರ್ಡ್ ಆಫ್ ಅಪ್ರಿಸಿಯೇಷನ್ ತೊಗೊಳ್ಳೋದೇ ಯಾವತ್ತಿಗೂ it's never ending love story ಥರ ಅದು. So I will be hoping for that, looking out for that. And ನಿಮ್ಮ ಇಷ್ಟು ಅಮೂಲ್ಯವಾದ ಪ್ರೀತಿಗೆ ಧನ್ಯವಾದಗಳು. ಆ್ಯಂಡ್ ಈಗ ತುಳು ಸಿನಿಮಾ ಮೊದಲನೇ ಸಲ ನಾನು ತುಳು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿರೋದು. ಕಜ್ಜಾ ಸಿನಿಮಾ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಮುಂದೆ ಬರುತ್ತೆ. Watch out, this is promising one. ನಿಮ್ಮನ್ನು ಖಂಡಿತವಾಗ್ಲೂ ಇದು ರಂಜಿಸುತ್ತೆ, I assure you that. And ಎಲ್ಲರೂ ತುಂಬ ಖುಷಿಯಾಗಿರಿ. ನೀವು ಕೊಡೋ ಪ್ರೀತಿಯಿಂದ ನಾವು ಬದುಕು ಕಟ್ಕೊಳ್ಳೋರು. ಹಾಗಿರುವಾಗ ನಮ್ಮ ಆಶಯ ಯಾವತ್ತೂ ಒಂದೇ ಇರುತ್ತೆ, ಎಲ್ಲರೂ ಪ್ರೀತಿಯಿಂದ ಇರಿ, ಪ್ರೀತಿಯಿಂದ ಬಾಳಿ. ಆದಷ್ಟು ನೆಗೆಟಿವಿಟೀಸ್ನ ದೂರ ಮಾಡಿಕೊಂಡು, ವೈರೋಧಗಳನ್ನ ಪಕ್ಕಕ್ಕಿಟ್ಟು, ಒಂದೊಳ್ಳೆ ಸ್ವಾಸ್ಥ್ಯವಾದ ವಾತಾವರಣದಲ್ಲಿ ಸಮಾಜದಲ್ಲಿ ಬದುಕೋದು ನಮ್ಮೆಲ್ಲರ ಹಕ್ಕು, ಹೊಣೆ, ಜವಾಬ್ದಾರಿ. And that's what we want end of the day in life. So wish you the best always. Much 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 love.
Thank you sir. ತುಳುವಿಗೆ ಬಂದು ತುಂಬ ಖುಷಿ ಆಯಿತು. ಒಳ್ಳೆಯದಾಗಲಿ. ಕಜ್ಜ ಸಿನಿಮಾದಲ್ಲಿ ನಿಮ್ಮ ಒಂದು ವಿಭಿನ್ನವಾದ ಪಾತ್ರಕ್ಕೆ ನಾವು ಕಾಯ್ತಾ ಇದ್ದೇವೆ. All the best.
Thank you, thank you so much.